Inthavanirabeka, inthavanirabeka, ನಾ ಮೆಚ್ಚಿ ಮದುವಾಗುವ ಗಂಡು inthavanirabeka, inthavanirabeka, inthavanirabeka. ಚಂದಿರ ಬಿಂಬದ ಬೆಳ್ಳಿಯ ಬಣ್ಣದ ಮೊಗದವನಿರಬೇಕ. ಚಂದಿರ ಬಿಂಬದ ಬೆಳ್ಳಿಯ ಬಣ್ಣದ ಮೊಗದವನಿರಬೇಕ. ಆಕರ್ಷಕ ನಿಲುವಿನ ವ್ಯಕ್ತಿಯಾಗಿ ಅವ ಎದ್ದು ಕಾಣಬೇಕ. ಆಕರ್ಷಕ ನಿಲುವಿನ ವ್ಯಕ್ತಿಯಾಗಿ ಅವ ಎದ್ದು ಕಾಣಬೇಕ. ಸದಾ ಕುಲುಕುಲು ನಗುತ್ತಾ ಇರಬೇಕ. ಇದನ್ನು ನೋಡಿ ಜನ ಕಸವಿಸಿ ಪಡಬೇಕ. ಅದನ್ನು ಕಂಡು ನಾ ಮುಸು ಮುಸು ನಗಬೇಕ. Inthavanirabeka ನನ್ನ ಗಂಡ, inthavanirabeka. ನಾ ಮೆಚ್ಚಿ ಮದುವೆಯಾಗುವ ಗಂಡು inthavanirabeka. ಆಹಾ, inthavanirabeka. ಇಂಥ ಗಂಡ ನನಗೆ ಬೇಕ ಬೇಕ. Inthavanirabeka, inthavanirabeka. ನಾ ಮೆಚ್ಚಿ ಮದುವೆಯಾಗುವ ಗಂಡು inthavanirabeka. BE ME ಪದವಿ ಪಡೆದವ ನನ್ನ ಗಂಡನಾಗಬೇಕ. BE ME ಪದವಿ ಪಡೆದವ ನನ್ನ ಗಂಡನಾಗಬೇಕ. ಸಾಫ್ಟ್ವೇರ್ ಇಂಜಿನಿಯರ್ ಅವ ಆಗಬೇಕ ಬೇಕ. ಸಾಫ್ಟ್ವೇರ್ ಇಂಜಿನಿಯರ್ ಅವ ಆಗಬೇಕ ಬೇಕ. ದೊಡ್ಡ ಕಂಪನಿಯ ದೊಡ್ಡ ಹುದ್ದೆಯಲ್ಲಿ ಅವ ಕಾರ್ಯನಿರತ ಬೇಕ. ದೊಡ್ಡ ಕಂಪನಿಯ ದೊಡ್ಡ ಹುದ್ದೆಯಲ್ಲಿ ಅವ ಕಾರ್ಯನಿರತ ಬೇಕ. ತಿಂಗಳಾಂತಕ್ಕೆ ಲಕ್ಷಗಟ್ಟಲೆ ಸಂಬಳ ತರಬೇಕ. ತಿಂಗಳಾಂತಕ್ಕೆ ಲಕ್ಷಗಟ್ಟಲೆ ಸಂಬಳ ತರಬೇಕ. ಜೊತೆಗೆ ಆಸ್ತಿಯು ಇರಬೇಕ. ಜೊತೆಗೆ ಆಸ್ತಿಯು ಇರಬೇಕ. ನಾ ಮೆಚ್ಚಿ ಮದುವೆಯಾಗುವ ಗಂಡು inthavanirabeka, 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 inthavanirabeka. ನಾ ಮೆಚ್ಚಿ ಮದುವೆಯಾಗುವ ಗಂಡು inthavanirabeka. ಅಪ್ಪ ಅಮ್ಮ ಇಲ್ಲದ ಗಂಡು ನನಗೆ ಗಂಡನಾಗಬೇಕ. ಅಪ್ಪ ಅಮ್ಮ ಇಲ್ಲದ ಗಂಡು ನನಗೆ ಗಂಡನಾಗಬೇಕ. ಆಳು ಕಾಳು ಕಾರು ಸಹಿತ ಬಂಗಲೆಯ ವಾಸ ಬೇಕ. ಆಳು ಕಾಳು ಕಾರು ಸಹಿತ ಬಂಗಲೆಯ ವಾಸ ಬೇಕ. ಅದಕ್ಕೆ ನಾ ಒಡತಿಯಾಗಬೇಕ, ಅವನನ್ನು ಪ್ರೀತಿ ಮಾಡಬೇಕ.
ಮತ್ತೆ ನಾ ಹೇಳಿದಂಗ ಅವ ಕೇಳುತ್ತಲಿರಬೇಕ. ಮತ್ತೆ ನಾ ಹೇಳಿದಂಗ ಅವ ಕೇಳುತ್ತಲಿರಬೇಕ. ಅವನಿಷ್ಟದ ಪ್ರಿಯತಮೆ ಎಂದು ಬರುವಳೆಂದು ಅವ ಕಾಯುತ್ತಲಿರಬೇಕ. ಅವನಿಷ್ಟದ ಪ್ರಿಯತಮೆ ಎಂದು ಬರುವಳೆಂದು ಅವ ಕಾಯುತ್ತಲಿರಬೇಕ. ಅವನಿಷ್ಟದ ಅಂಥ ಮಡದಿ ನಾನೇ ಆಗಬೇಕ. ಅವನಿಷ್ಟದ ಅಂಥ ಮಡದಿ ನಾನೇ ಆಗಬೇಕ. Inthavanirabeka, inthavanirabeka. ನಾ ಮೆಚ್ಚಿ ಮದುವೆ ಆಗುವ ಗಂಡು inthavanirabeka, inthavanirabeka. ಗಂಡನೊಡನೆ ವೀಕೆಂಡೆಂದು, ಗಂಡನೊಡನೆ ವೀಕೆಂಡೆಂದು ಕಾರುಬಾರು ನಾವು ಸುತ್ತುತ್ತಲಿರಬೇಕ. ಗಂಡನೊಡನೆ ವೀಕೆಂಡೆಂದು ಕಾರುಬಾರು ನಾವು ಸುತ್ತುತ್ತಲಿರಬೇಕ. ಮಾಲು ಹಾಲಲ್ಲಿ ಶೋಕಿ ಶೋಕಿಯಾಗಿ ನಾವು ತಿರುಗಾಡುತ್ತಲಿರಬೇಕ. ಮಾಲು ಹಾಲಲ್ಲಿ ಶೋಕಿ ಶೋಕಿಯಾಗಿ ನಾವು ತಿರುಗಾಡುತ್ತಲಿರಬೇಕ. ಜನ ನಮ್ಮನ್ನು ನೋಡಲೆಂದು ನಾವು ನಟನೆ ಮಾಡಬೇಕ. ಅದಕ್ಕೆ ಶಾಪಿಂಗ್ ಮಾಡಬೇಕ, ಅದಕ್ಕೆ ಶಾಪಿಂಗ್ ಮಾಡಬೇಕ. ಅಲ್ಲಿ ನಮ್ಮ ಘನತೆ ತೋರಬೇಕ, ಅಲ್ಲಿ ನಮ್ಮ ಘನತೆ ತೋರಬೇಕ. ಇದನ್ನು ನೋಡಿ ಜನ ಅಸೂಯೆ ಪಡಬೇಕ, ಇದನ್ನು ನೋಡಿ ಜನ ಅಸೂಯೆ ಪಡಬೇಕ. ನಾ ಮುಗುಳು ನಗೆಯ ನಗು ನಗುತ್ತಾ ಇರಬೇಕ, ನಾ ಮುಗುಳು ನಗೆಯ ನಗು ನಗುತ್ತಾ ಇರಬೇಕ. ಜೀವನ ಹೀಗೆ ಸಾಗುತ್ತಲಿರಬೇಕ, ಜೀವನ ಹೀಗೆ ಸಾಗುತ್ತಲಿರಬೇಕ. ನಾ ಕಂಡ ಕನಸು ಬೇಗ ನನಸಾಗಬೇಕ ಬೇಕ, ನಾ ಕಂಡ ಕನಸು ಬೇಗ ನನಸಾಗಬೇಕ ಬೇಕ. Inthavanirabeka, inthavanirabeka. ನಾ ಮೆಚ್ಚಿ ಮದುವೆ ಆಗುವ ಗಂಡು inthavanirabeka, inthavanirabeka. ನಾ ಕಂಡು ಕನಸು ಬೇಗ ನನಸಾಗಬೇಕ ಬೇಕ, ನನಸಾಗಬೇಕ ಬೇಕ. ಇಂಥ ಗಂಡ ನನಗೆ ಬೇಕ ಬೇಕ. Inthavanirabeka.